ನಮಸ್ತೆ ವಿದ್ಯಾರ್ಥಿಗಳೇ, ದಿನಕ್ಕೊಂದು ಸರಣಿ ಪ್ರಶ್ನೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಇಲ್ಲಿ ಲೆಕ್ಕ ಬಂದ್ಬಿಟ್ಟು ಏನ್ ಕೊಟ್ಟಿದ್ದಾರೆ ನೋಡ್ಕೊಳ್ಳೋಣ. ಒಂದು ಸಮಾಂತರ ಶ್ರೇಣಿಯ ನಾಲ್ಕನೇ ಪದ ಹದಿಮೂರು. ಸೊ ನಾಲ್ಕನೇ ಪದ ಹದಿಮೂರನ್ನು ನಾವು ಯಾವ ರೀತಿ ಬರ್ಕೊಳ್ತೇವೆ? ನಾಲ್ಕನೇ ಪದನ ನಾವು ಎ ನಾಲ್ಕರಿಂದ ಸೂಚಿಸುತ್ತೇವೆ. ಸೊ ನಾಲ್ಕನೇ ಪದ ಎಷ್ಟಂತ ಹೇಳಿ ಹೇಳಿದ್ದಾರೆ, ಹದಿಮೂರು ಅಂತ ಹೇಳಿ ಕೊಡಲಾಗಿದೆ. ನಂತರ ಎಂಟನೇ ಪದ ಇಪ್ಪತ್ತೊಂಬತ್ತು ಆಗಿದೆ. ಸೊ ನಮಗೆ ಎಂಟನೇ ಪದ ಇಪ್ಪತ್ತೊಂಬತ್ತು ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ಶ್ರೇಣಿಯ ಮೊದಲ ಹತ್ತು ಪದಗಳ ಮೊತ್ತ. ಸೊ ಇಲ್ಲಿ ಎಂಟನೇ ಪದ ಇಪ್ಪತ್ತೊಂಬತ್ತು ನಾವು ತಗೊಂಡಿದ್ದೇವೆ. ಅದೇ ರೀತಿಯಾಗಿ ಈ ಶ್ರೇಣಿಯ ಮೊದಲ ಹತ್ತು ಪದಗಳ ಮೊತ್ತ ಅಂತ ಹೇಳಿ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ನಾವು ಹತ್ತು ಪದಗಳ ಮೊತ್ತವನ್ನ ಎಸ್ ಇಂದ ಸೂಚಿಸುತ್ತೇವೆ. ಸೊ ಎಸ್ ಹತ್ತನ್ನ ನಮಗೆ ಪ್ರಶ್ನೆಯಲ್ಲಿ ಕೇಳಲಾಗಿದೆ. ನಾವು ಎಸ್ ಹತ್ತನ್ನ ಕಂಡುಹಿಡ್ಕೋಬೇಕಂತಂದ್ರೆ ನಮಗೆ ಮೊದಲನೆಯದಾಗಿ ಎ ಬೆಲೆ ಮತ್ತು ಡಿ ಬೆಲೆಯನ್ನ ಫೈಂಡ್ ಔಟ್ ಮಾಡೋಣ. ಸೊ ಇಲ್ಲಿ ನಾಲ್ಕನೇ ಪದ ಹದಿಮೂರು ಅಂದ ತಕ್ಷಣ ನಾವು ಸಾಮಾನ್ಯವಾಗಿ ನಾಲ್ಕನೇ ಪದವನ್ನ ಯಾವ ರೀತಿಯಾಗಿ ಬರ್ಕೊಳ್ತೇವೆ? ಎ ಪ್ಲಸ್ ಮೂರು ಡಿ is equal to ಹದಿಮೂರು ಅಂತ ಹೇಳಿ ಸರಳೀಕರಣ ಮಾಡೋಣ. ನಂತರ ಎಂಟನೇ ಪದ, ಎಂಟನೇ ಪದವನ್ನು ನಾವು ಎ ಪ್ಲಸ್ ಏಳು ಡಿ is equal to ಇಪ್ಪತ್ತೊಂಬತ್ತು ಅಂತ ಹೇಳಿ ಬರ್ಕೊಳ್ಳೋಣ. ಈ ಸಾಮಾನ್ಯ ರೂಪದಲ್ಲಿ ಬರ್ಕೊಂಡ ನಂತರ ಇದಕ್ಕೆ ಸಮೀಕರಣ ಒಂದು ಮತ್ತು ಸಮೀಕರಣ ಎರಡು ಅಂತ ಹೇಳಿ ತೆಗೆದುಕೊಳ್ತೇವೆ. ನಂತರ ಸಮೀಕರಣ ಎರಡರಲ್ಲಿ ಸಮೀಕರಣ ಎರಡರಲ್ಲಿ ಒಂದನ್ನು ಕಳೆದಾಗ ಒಂದನ್ನು ಕಳೆದಾಗ ಸೊ ಇಲ್ಲಿ ನಮಗೆ ಸಮೀಕರಣ ಎರಡು ಏನಿದೆ, ಎ ಪ್ಲಸ್ ಏಳು ಡಿ is equal to ಇಪ್ಪತ್ತೊಂಬತ್ತು. ಸೊ ನಂತರ ಎ ಪ್ಲಸ್ ಮೂರು ಡಿ is equal to ಹದಿಮೂರು ಅಂತ ಹೇಳಿ ತೆಗೆದುಕೊಳ್ತೇನೆ. ನಾವು ಇಲ್ಲಿ ಕಳೀತಾ ಕಳೀತಾ ಇರೋದ್ರಿಂದ ಕೆಳಗಿನ ಸಂಖ್ಯೆ ಬದಲಾವಣೆ ಆಗುತ್ತೆ. ಪ್ಲಸ್ ಇಂದ ಮೈನಸ್, ಇಲ್ಲಿ ಕೂಡ ಅಷ್ಟೇ ಪ್ಲಸ್ ಇಂದ ಮೈನಸ್, ನಂತರ ಇಲ್ಲಿ ಕೂಡ ಪ್ಲಸ್ ಇಂದ ಮೈನಸ್ ಅಂತ ಹೇಳಿ ತೆಗೆದುಕೊಳ್ಳೋಣ. ಇದು ವರ್ಜಿಸುವ ವಿಧಾನ ಅಂತ ಹೇಳಿ ಕೂಡ ಹೇಳ್ತೇವೆ. ಸೊ ಇಲ್ಲಿ ಎ ಮತ್ತು ಮೈನಸ್ ಎ ಕ್ಯಾನ್ಸಲ್ ಆಗುತ್ತೆ. ಏಳು ಡಿ ಅಲ್ಲಿ ಇಲ್ಲಿ ಋಣಾತ್ಮಕ ಚಿಹ್ನೆಯನ್ನು ಪರಿಗಣನೆ ಮಾಡಿದ ನಂತರ ಏಳು ಡಿ ಅಲ್ಲಿ ಮೂರು ಡಿ ಹೋದ್ರೆ ಉಳಿಯೋದು ನಾಲ್ಕು ಡಿ ಮಾತ್ರ. ಸೊ is equal to ಒಂಬತ್ತರಲ್ಲಿ ಮೂರು ಹೋದ್ರೆ ಆರು, ನಂತರ ಎರಡರಲ್ಲಿ ಒಂದು ಹೋದ್ರೆ ಒಂದು. ಡಿ is equal to ಹದಿನಾರು ಡಿವೈಡೆಡ್ ಬೈ ನಾಲ್ಕು. ಸೊ ನಾಲ್ಕು ಒಂದ್ಲೆ ನಾಲ್ಕು ನಾಲ್ಕಲೆ ಹದಿನಾರು ಅಂತ ಹೇಳಿ ಕ್ಯಾನ್ಸಲ್ ಮಾಡ್ಕೊಳ್ಳಿ. ನಂತರ ಡಿ ಬೆಲೆ ಎಷ್ಟೀಗ ನಾಲ್ಕು. ಸೊ ನಮಗೆ ಸಿಕ್ಕಿರ್ತಕ್ಕಂಥ ಡಿ ಬೆಲೆಯನ್ನ ನಾವು ಸಮೀಕರಣ ಒಂದು ಅಥವಾ ಎರಡರಲ್ಲಿ ಯಾವುದಾದ್ರೂ ಒಂದು ಸಮೀಕರಣದಲ್ಲಿ ಆದೇಶ ಮಾಡೋಣ, ನಮಗೆ ಆಗ ಎ ಬೆಲೆ ಸಿಗುತ್ತದೆ.
ಈಗ ಡಿ ಬೆಲೆಯನ್ನು ಸಮೀಕರಣ ಮೂರು ಅಂತ ನಾನು ಪರಿಗಣನೆ ಮಾಡ್ತೇನೆ. ನಂತರ ಸಮೀಕರಣ ಮೂರನ್ನು, ಸೊ ಇಲ್ಲಿ ಗಮನಿಸ್ತಾ ಇರಿ, ಸಮೀಕರಣ ಮೂರನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ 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 ಸೊ ಇಲ್ಲಿ ಡಿ ಬೆಲೆ ನಾಲ್ಕಿದೆ. ಸಮೀಕರಣ ಒಂದನ್ನು ಮೊದಲನೆಯದಾಗಿ ಬರ್ಕೊಳ್ತೇನೆ ನೋಡಿ. ಎ ಪ್ಲಸ್ ಮೂರು ಡಿ is equal to ಹದಿಮೂರು. ಸೊ ಇಲ್ಲಿ ಎಗೆ ಎ ಪ್ಲಸ್ ಮೂರು ಇಂಟು ಡಿ ಅನ್ನು ನಾನು ನಾಲ್ಕೇನಿದೆ ಇಲ್ಲಿ ನಾನು ಆ ಬೆಲೆಯನ್ನು ಆದೇಶ ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಹದಿಮೂರು ಎ ಪ್ಲಸ್ ಮೂರು ನಾಲ್ಕಲೆ ಹನ್ನೆರಡು is equal to ಹದಿಮೂರು ಆಗುತ್ತೆ. ನಂತರ ಎ ಅನ್ನು ನಾನು ಎಡಬದಿಯಲ್ಲಿ ಹಾಗೆ ಉಳಿಸಿಕೊಂಡು ಹದಿಮೂರು ಮೈನಸ್ ಈ ಒಂದು ಎಡಬದಿಯಲ್ಲಿ ಇರ್ತಕ್ಕಂಥ ಹನ್ನೆರಡನ್ನು ಬಲಬದಿಗೆ ತೆಗೆದುಕೊಂಡು ಬಂದಾಗ ಚಿಹ್ನೆ ಬದಲಾವಣೆ ಆಗುತ್ತೆ. ಸೊ ಎ ಬೆಲೆ ನಮಗೆ ಬೇಕಾಗಿರ್ತಕ್ಕಂಥ ಎ ಬೆಲೆ ಹದಿಮೂರರಲ್ಲಿ ಹನ್ನೆರಡು ಹೋದರೆ ಒಂದು. ಸೊ ನಮಗೆ ಎ ಬೆಲೆ ಮತ್ತು ಡಿ ಬೆಲೆಯನ್ನು ನಾವು ಫೈಂಡ್ ಔಟ್ ಮಾಡಿದ್ದೇವೆ. ನಾವು ಈಗ ಎಸ್ ಹತ್ತು ಮೊದಲ ಹತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯೋಣ. ಸೊ ಇದಕ್ಕಿಂತ ಮುಂಚಿತವಾಗಿ ನಮಗೆಲ್ಲ ಗೊತ್ತು ಸಮಾಂತರ ಶ್ರೇಣಿಯ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ. ಸೊ ಇಲ್ಲಿ S N is equal to N by two two A plus N minus one into D. ಈ ಸೂತ್ರದಲ್ಲಿ ನಾವು ಎಲ್ಲ ಬೆಲೆಗಳನ್ನು ಆದೇಶಿಸಿದಾಗ ನಾವು ಉತ್ತರವನ್ನು ಪಡೆಯುತ್ತೇವೆ. ಇಲ್ಲಿ ಮೊದಲನೆಯದಾಗಿ ಎನ್ ಬೆಲೆ ಹತ್ತಿದೆ. ಸೊ ನಾನು ಎಸ್ ಹತ್ತು is equal to N ಬೆಲೆ ಹತ್ತು ಡಿವೈಡೆಡ್ ಬೈ ಎರಡು, ನಂತರ ಎರಡು ಇಂಟು ಎ ಬೆಲೆ ಒಂದು ಪ್ಲಸ್ ಎನ್ ಬೆಲೆ ಹತ್ತು ಮೈನಸ್ ಒಂದು, ಡಿ ಬೆಲೆ ಎಷ್ಟಿದೆ ನಮಗಲ್ಲಿ ನಾಲ್ಕು ಅಂತ ಹೇಳಿ ಕ್ಯಾಲ್ಕುಲೇಟ್ ಮಾಡಿದ್ದೇವೆ, ಅದನ್ನು ಆದೇಶಿಸೋಣ. ನಂತರ is equal to ಎರಡು ಒಂದ್ಲೆ ಎರಡು ಐದ್ಲೆ ಹತ್ತಾಗುತ್ತೆ. ಸೊ ಎರಡು ಒಂದ್ಲೆ ಎರಡು, ನಂತರ ಹತ್ತರಲ್ಲಿ ಒಂದೂವರೆ ಒಂಬತ್ತು ಉಳಿಯುತ್ತೆ, ಮತ್ತು ಒಂಬತ್ತು ನಾಲ್ಕಲೆ ಮೂವತ್ತಾರು. ನಾವು ಅದನ್ನು ನೇರವಾಗಿ ತೆಗೆದುಕೊಳ್ಳೋಣ. ನಂತರ ಮೂವತ್ತಾರು ಮತ್ತು ಎರಡನ್ನು ಕೂಡಿಸಿದಾಗ ಮೂವತ್ತೆಂಟು ದೊರೆಯುತ್ತದೆ. ಸೊ ಐದು ಇಂಟು ಮೂವತ್ತೆಂಟು. ಸೊ ಈಗ ನೆಕ್ಸ್ಟ್ ಮೂವತ್ತೆಂಟು ಮತ್ತು ಐದನ್ನು ಗುಣಾಕಾರ ಮಾಡಿದಾಗ ನಮಗೆ ಉತ್ತರ ಎಷ್ಟು ಸಿಗುತ್ತೆ ಅಂತಂದ್ರೆ ನೂರ ತೊಂಬತ್ತು. ಈ ನೂರ ತೊಂಬತ್ತು ಅಂತಕ್ಕಂಥದ್ದೇನು ಎಸ್ ಹತ್ತರ ಬೆಲೆಯಾಗಿರುತ್ತೆ. ಸೊ ಆದ್ದರಿಂದ ಎಸ್ ಹತ್ತರ ಬೆಲೆ ಎಷ್ಟು? ಮೊದಲ ಹತ್ತು ಪದಗಳ ಮೊತ್ತ ನೂರ ತೊಂಬತ್ತು ಆಗಿರುತ್ತದೆ. ಇದು ನಮಗೆ ಕೇಳಲಾದಂತಹ ಇಂದಿನ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ.